ಗುಲ್ಬರ್ಗ ಹುಮ್ನಾಬಾದ್ ಬೀದರ್ ರೋಡ್ನಲ್ಲಿ ಮಹಾಗಾಂವ್ ಅಂತ ಒಂದು ಊರಿದೆ. ಅಲ್ಲಿ ಕಾಂಚಿ ಶಂಕರಾಚಾರ್ಯ ಅವರು ಒಂದು ಕ್ಯಾಂಪ್ ಇಟ್ಟಿದ್ರು. ನೀಲಂ ಸಂಜೀವ ರೆಡ್ಡಿ ಪ್ರೆಸಿಡೆಂಟ್ ಅವರು ಅವ್ರನ್ನ ನೋಡೋದಕ್ಕೆ ಬರ್ತಾರೆ, ನೀವೆಲ್ಲ ಏರ್ಪಾಡೆಲ್ಲ ಮಾಡಬೇಕು ಅಂತ ನನಗೂ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರಿಗೂ ಮೆಸೇಜ್ ಬಂತು. ಸೊ ನಮಗೆ ಆಮೇಲೆ ಗೊತ್ತಾಯ್ತು, ಯಾಕಂದರೆ ಅವರ ಟರ್ಮ್ ಮುಗೀತಾ ಇತ್ತು. ಅವರು ತಿರುಗಿ ಇನ್ನೊಂದು ಇನ್ನೊಂದು ಟರ್ಮ್ಗೆ ಪ್ರೆಸಿಡೆಂಟ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಇವರ ಬ್ಲೆಸ್ಸಿಂಗ್ಗೆ ಅವರು ಬರ್ತಾ ಇದ್ದಾರೆ ಅಂತ ನನ್ನ ನಂದು ಊಹೆ ಇತ್ತು. ಅದೇ ಅದಕ್ಕೋಸ್ಕರ ಅವ್ರು ಬರ್ತಾ ಇದ್ದಿದ್ದು. ಶಂಕರಾಚಾರ್ಯರವರು ಈ ನೀಲಂ ಸಂಜೀವ ರೆಡ್ಡಿ ಮುಖ ನೋಡ್ದೇನೆ ಇನ್ನೊಂದು ಕಡೆ ಎಲ್ಲೋ ನೋಡಿಕೊಂಡು ಹಾಂ ಏನು ವಿಷಯ ಅಂತ ಕೇಳಿದ್ರು ಅವರು. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಅವ್ರು ಹೊರಟೋದ್ರು. ಅವರು ಏನು ನಾವು ಹೋಗ್ತೇನೆ ಅಂತೇಳಿ ಏನು ಹೇಳೇ ಇಲ್ಲ ಅವರು. ಜೂನಿಯರ್ ಸ್ವಾಮೀಜಿ ಹೇಳಿದ್ರು, ಇಲ್ಲ ಅಷ್ಟೇ ನಿಮ್ಮ ಇಂಟರ್ವ್ಯೂ, ಅವ್ರು ಬರೋದಿಲ್ಲ ಈಗ ಅಂತೇಳಿ. ಅದು ನನ್ನದು ಭಾಳ ಇಂಪ್ರೆಷನ್ ಆಗಿ ಹೋಯ್ತು ಇವ್ರ ಮೇಲೆ, ಯಾರ ಮೇಲೆ, ಕಾಂಚಿ ಶಂಕರಾಚಾರ್ಯರ ಮೇಲೆ.
ಸ್ವಾಮೀಜಿ ಮೇಲೆ.
ಯಾಕಂದರೆ ಒಬ್ಬ ಪ್ರೆಸಿಡೆಂಟ್ ಆಫ್ ಇಂಡಿಯಾವನ್ನ ಈ ಥರ ಟ್ರೀಟ್ ಮಾಡೋದು ನಾನು ನೋಡಿದ ಅವರು ಒಬ್ಬರೇ, ಇನ್ಯಾರು ಆ ಥರ ಮಾಡೋದಿಲ್ಲ.
ಇವತ್ತಿನ ಪ್ರಕರಣ ಒಂದು ತುಂಬ ಸ್ವಾರಸ್ಯಕರವಾದ ಪ್ರಕರಣ. ಒಂದು ಸ್ವಾಮಿಗಳ ಎದುರಲ್ಲಿ ಅಧಿಕಾರದ, ಭಾರತದಲ್ಲಿ ಅಧಿಕಾರದ ಉತ್ತುಂಗದಲ್ಲಿದ್ದ ಅಥವಾ ಪ್ರಥಮ ಪ್ರಜೆ ಅಂತ ಅನ್ಸ್ಕೊಂಡಿದ್ದವರೊಬ್ಬರು, ಅವರಿಗಾದ ಮುಖಭಂಗ ಅಂತಲೇ ಹೇಳ್ಬೋದು ಅದನ್ನ. ಮತ್ತು ಅವ್ರು ಸೋತ ಕಡೆ ಒಬ್ಬ ಸಿನಿಮಾ ನಟ ಗೆಲ್ತಾರೆ. ಇದು ತುಂಬ ಆಸಕ್ತಿಕರವಾದ ಪ್ರಕರಣ ಇದು. ಈ ಪ್ರಕರಣ ಏನು ಅಂತ ನಾವಿವತ್ತು ಸರ್ ಬಾಯಲ್ಲೇ ಕೇಳೋಣ. ಸರ್, ಈ ಪ್ರಕರಣದ ಬಗ್ಗೆ ಹೇಳಿ ಸರ್.
ನಾನು ಗುಲ್ಬರ್ಗಾನಲ್ಲಿ ಡೆಪ್ಟಿ ಕಮಿಷನರ್ ಆಗಿದ್ದಾಗ ಎರ ಮೂರು ವರ್ಷ ಇದ್ದೆ ಅಲ್ಲಿ. ಒಂದು ಎರಡನೇ ವರ್ಷವೇ ಒಂದು ಒಂದು ಇನ್ಫಾರ್ಮೇಷನ್ ಬಂತು. ಇನ್ಫಾರ್ಮೇಷನ್ ಅಂದರೆ ಒಂದು ಮೆಸೇಜ್ ಬಂತು ನಮಗೆ, ಲೆಟರು ನಮ್ಮ ಬೆಂಗಳೂರು ಸೆಕ್ರೆಟೇರಿಯೇಟಿಂದ. ಏನು, ಆವಾಗ ಪ್ರೆಸಿಡೆಂಟ್ರು ನೀಲಂ ಸಂಜೀವ ರೆಡ್ಡಿ ಇದ್ದರು. ಅವರು ಗುಲ್ಬರ್ಗಾಗೆ ಬರ್ತಾಯಿದ್ದಾರೆ, ಗುಲ್ಬರ್ಗ ಟೌನ್ಗೆ ಬರೋದಿಲ್ಲ ಅವರು. ಅಲ್ಲಿ ಕಾಂಚಿ ಶಂಕರಾಚಾರ್ಯ ಅವರು ಒಂದು ಕ್ಯಾಂಪ್ ಇಟ್ಟಿದ್ದರು. ಮಹಾಗಾಂವ್ ಅಂತ ಒಂದು ಊರಿದೆ, ಬಂಗ ಇದು ಗುಲ್ಬರ್ಗಾದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ನಲ್ಲಿ ಹುಮ್ನಾಬಾದ್ ರೋ ಬೆಂಗಳೂರು ಗುಲ್ಬರ್ಗ ಹುಮ್ನಾಬಾದ್ ಬೀದರ್ ರೋಡ್ನಲ್ಲಿ ಮಹಾಗಾಂವ್ ಅಂತ ಒಂದು ಊರಿದೆ. ಅಲ್ಲಿ ಒಂದು ದೊಡ್ಡ ದೊಡ್ಡ ಗ್ರಾಮ ಅದು, ನಗರ ಪ್ರದೇಶ ಅಲ್ಲ, ಬರೀ ಬರೀ ಗ್ರಾ ದೊಡ್ಡ ಗ್ರಾಮ ಅಷ್ಟೇ. ಅಲ್ಲಿ ಕ್ಯಾಂಪ್ ಮಾಡ್ತಾರೆ, ಅವರನ್ನು ನೋಡೋದಕ್ಕೆ ಇವರು ಅವ್ರನ್ನ ಕ್ಯಾಂಪ್ ಮಾಡ್ತಾಯಿದ್ರು ಶಂಕರಾಚಾರ್ಯ ಅವರು. ಯಾಕಂದರೆ ಶಂಕರಾಚಾರ್ಯರು ಅವರು ಯಾವ ಊರಿಗೂ ಈ ಥರ ಕ್ಯಾಂಪ್ ಮಾಡಿದ್ರು ಒಂದು ತಿಂಗಳು ಎರಡು ತಿಂಗಳು ಅಲ್ಲೇ ಇರ್ತಾರೆ ಅವರು. ಇವರು ನೀಲಂ ಸಂಜೀವ ರೆಡ್ಡಿ ಪ್ರೆಸಿಡೆಂಟ್ ಅವರು ಅವ್ರನ್ನ ನೋಡೋದಕ್ಕೆ ಬರ್ತಾರೆ, ನೀವೆಲ್ಲ ಏರ್ಪಾಡೆಲ್ಲ ಮಾಡಬೇಕು ಅಂತ ನನಗೂ ಮತ್ತು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರಿಗೂ ಮೆಸೇಜ್ ಬಂತು. ಸೊ ಇದು ಯಾತಕ್ಕೆ ಬರ್ತಾ ಇದ್ದಾರೆ ಅಂತ ಕೇಳೋದಕ್ಕೆ ಅವ್ರಿಗೆ ಗೊತ್ತಿರಲಿಲ್ಲ, ಸೆಕ್ರೆಟೇರಿಯೇಟ್ನಲ್ಲಿ ಗೊತ್ತಿರಲಿಲ್ಲ. ಇಲ್ಲ, ಶಂಕರಾಚಾರ್ಯರು ನೋಡ್ಲಿಕ್ಕೆ ಬರ್ತಾರೆ ಅಂತ ಇಷ್ಟು ಮಾತ್ರ ಹೇಳ್ತಿದ್ರು ಅವರು. ಬೇರೆ ಕಡೆ ಏನೂ ಹೋಗಿಲ್ಲ, ಬೇರೆ ಫಂಕ್ಷನ್ ಯಾವುದಿಲ್ಲ ಅವ್ರಿಗೆ, ಇವ್ರು ನೋಡೋದಕ್ಕೆ ಮಾತ್ರ ಬರ್ತಾರೆ ಅವರು ಅಂತ. ಸೊ ನಮಗೆ ಆಮೇಲೆ ಗೊತ್ತಾಯ್ತು, ಯಾಕಂದರೆ ಅವ್ರ ಟರ್ಮ್ ಮುಗೀತಾ ಇತ್ತು. ಈ ಸ ನೀಲಂ ಸಂಜೀವ ರೆಡ್ಡಿ ಅವ್ರದ್ದು ಐದು ವರ್ಷದ ಟರ್ಮ್ ಮುಗೀತಾ ಇತ್ತು. ಅವರು ತಿರುಗಿ ಮ ಪ್ರೆಸಿಡೆಂಟ್ ಇನ್ನೊಂದು ಇನ್ನೊಂದು ಟರ್ಮ್ಗೆ ಪ್ರೆಸಿಡೆಂಟ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಇಂದಿರಾ ಗಾಂಧಿಗೆ ಅವ್ರಿಗೂ ಆಗೋದಿಲ್ಲ. ಸೊ ಅವರು ಆಪೋಸ್ ಮಾಡ್ತಾಯಿದ್ರು ಅದನ್ನು. ಅವರ ಕ್ಯಾಂಡಿಡೇಟ್ ವಿ ವಿ ಗಿರಿ ಅಂತ ಇದ್ದರು. ಸೊ ಆದ್ದರಿಂದ ಇದು ತಕರಾರನ್ನ ಹೊಂದಿತ್ತು. ಅದಕ್ಕೋಸ್ಕರ ಇವರ ಬ್ಲೆಸ್ಸಿಂಗ್ಗೆ ಅವರು ಬರ್ತಾ ಇದ್ದಾರೆ ಅಂತ ನನ್ನ ನಂದು ಊಹೆ ಇತ್ತು. ಅದೇ ಅದಕ್ಕೋಸ್ಕರ ಅವರು ಬರ್ತಾ ಇದ್ದಿದ್ದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸರಿ ಅಂತೇಳಿ ಪ್ರೆಸಿಡೆಂಟ್ ಅವರು ಬರೋದು ಭಾಳ ಅಪರೂಪ ಅದು. ಸೊ ಆದ್ದರಿಂದ ಮಹಾಗಾವ್ನಲ್ಲಿ ಏನು ಹೆಲಿಕ್ ಹೆಲಿಪ್ಯಾಡ್ ಎಲ್ಲ ಮಾಡಬೇಕಾಗ್ತದೆ. ಅಲ್ಲಿ ಏನು ಬೇರೆ ಏನು ಪ್ಲೇನ್ ಏನು ಬರೋದಿಲ್ಲ, ಹೆಲಿಕಾಪ್ಟರ್ ಮಾತ್ರ ಬರುತ್ತೆ. ಸೊ ಅದು ಹೆಲಿಪ್ಯಾಡ್ ಒಂದು ಮಾಡಬೇಕು, ಒಂದು ಹತ್ತು ದಿವಸ ಮುಂಚೆನೇ ಹೋಗಿ ಜಾಗ ಎಲ್ಲ ನೋಡಿ ಆ ಹೆಲಿಪ್ಯಾಡ್ ಎಲ್ಲ ಮಾಡಲಿ ಮಾಡೋದಕ್ಕೆ ಏರ್ಪಾಡು ನಾನು ಮತ್ತು ಎಸ್ ಪಿ ಅವರು, ಇನ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂರು ಜನರು ಹೋಗಿ ಜಾಗ ಎಲ್ಲ ಸೆಲೆಕ್ಟ್ ಮಾಡಿ ವಾಪಸ್ ಬಂದೆವು. ವಾಪಸ್ ಬರೋದಕ್ಕೆ ಮುಂಚೆ ನಾನು ಹೋಗಿ ನೋಡಿದ್ದೆ, ಅವರು ಶಂಕರಾಚಾರ್ಯ ಅವರು ಇದ್ದಾರೆ ಮಹಾಗಾವ್ನಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾ ಗೊತ್ತು ಗೊತ್ತಿತ್ತು ನಮಗೆ. ನಾನು ಮೊದಲನ್ನ ಅವ್ರನ್ನ ಹೋಗಿ ನೋಡಿಲ್ಲ, ಯಾಕಂದರೆ ಈ ಮಠಾಧಿಪತಿಗಳಿಗೂ ನಮಗೂ ಅಷ್ಟೇನು, ನಾನು ಸ್ವಲ್ಪ ದೂರದಲ್ಲೇ ಇಟ್ಕೊಂಡಿದ್ದೆ ಅವ್ರನ್ನ. ನನಗೇನು ಅದು ಅದ್ರ ಮೇಲೆ ನಂಬಿಕೆಯೂ ಇಲ್ಲ ಅದು. ಬಟ್ ಇವ್ರನ್ನ ಇವರು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂಥೇಳಿ ನಾನು ಹೋಗಿ ಅವ್ರು ನೋಡೋ ನೋಡೋಣ ಏನು ವಿಷಯ ಅಂತ ತಿಳಿಸ್ಬೇಕಾಗ್ತದೆ ಅವ್ರಿಗೆ. ಸೊ ಅಲ್ಲಿ ಹೋದೆ. ಅಲ್ಲಿ ಹೋದರೆ ಅವರು ಪ ಕಾಂಚಿ ಶಂಕರಾಚಾರ್ಯ ಅವರು ಮುದುಕರು ಆವಾಗಲೇ, ಆವಾಗ ಒಂದು ಎಪ್ಪತ್ತು ಎಂಬತ್ತು ಎಪ್ಪತ್ತು ವಯಸ್ಸು ಇರಬೇಕು ಅವ್ರಿಗೆ. ಬಟ್ ಅವ್ರಿಗೆ ಅಸಿಸ್ಟೆಂಟ್ ಒಬ್ಬರಿದ್ದರು, ಜೂನಿಯರ್ ಸ್ವಾಮೀಜಿಗಳು. ಅವರು ಇಂಗ್ಲೀಷ್ನಲ್ಲಿ ಮಾತಾಡ್ತಾಯಿದ್ರು, ತಮಿಳಿನಲ್ಲೂ ಮಾತಾಡ್ತಾರೆ. ಯಾಕಂದರೆ ಕಾಂಚಿ ಶಂಕರಾಚಾರ್ಯ ಅವರು ತಮಿಳ್ ತೆಲುಗು ಎರಡೂ ಮಾತಾಡೋರು ಅವರು. ಅವರ ಜೂನಿಯರ್ ಸ್ವಾಮಿಗಳು ತಮಿಳು ಮತ್ತು ಇಂಗ್ಲೀಷ್ ಮಾತಾಡ್ತಾ ಇದ್ದರು. ಸೊ ನಾನು ಕೇಳಿದ್ದೆ ಅವ್ರಿಗೆ, ಈ ಥರ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಬರ್ತಾ ಇದ್ದಾರೆ, ಅವರು ಸ್ವ ಕಾಂಚಿ ಸ್ವಾ ಸ್ವಾಮಿಗಳನ್ನು ಶಂಕರಾಚಾರ್ಯ ಅವ್ರನ್ನ ನೋಡಿ ನೋಡಬೇಕಾಗ್ತದೆ ಅಂತ ನಾನು ತಿಳಿಸ್ತೇನೆ ಅವ್ರಿಗೆ ಅಂಥೇಳಿ ಇವರು ಜೂನಿಯರ್ ಸ್ವಾಮೀಜಿಯವರು ಒಳಗಡೆ ಹೋಗಿ ಶಂಕರಾಚಾರ್ಯ ಶಂಕರಾಚಾರ್ಯರವರು ನನ್ನ ನೋಡಲಿಕ್ಕೇನು ಹೊರಗಡೆನೂ ಬಂದಿಲ್ಲ, ಅವರು ಅಲ್ಲೇ ಇದ್ದರು, ಒಳಗಡೆನೆ ಕೌಶೆಡ್, ಅದು ಕೌಶೆಡ್ನಲ್ಲಿ ಅಲ್ಲೇ ಇದ್ದರು ಅವರು. ಅವ್ರ ಹತ್ರ ಹೋಗಿ ತಿಳಿಸಿದ್ದಾರೆ. ಒಂದು ಹತ್ತು ನಿಮಿಷ ಆದಮೇಲೆ ಸೊ ಜೂನಿಯರ್ ಸ್ವಾಮೀಜಿಗಳು ಹೊರಗಡೆ ಬಂದು ನನಗೆ ಹೇಳಿದರು, ಬರಲಿ ಅವರು ನೋಡ್ತಾರೆ, ಬಟ್ ಹೆಚ್ಚಿಗೆ ಏನು ನೋಡೋದಿಲ್ಲ, ಒಂದು ಐದು ನಿಮಿಷ ನೋಡಿ ಕಳಿಸ್ತಾರೆ ಅಂತ ಹೇಳಿದ್ರು ಅವರು. ಸೊ ಅವ್ರು ಬಂದರೆ ಅವರು ಎಲ್ಲಿ ಕೂತ್ಕೊಳ್ಳೋದೆಲ್ಲಿ ಅದೆಲ್ಲ ನಾವು ನೋಡಬೇಕಾಗ್ತದೆ.
ಅವ್ರು ನೋಡಿದ್ರೆ ಒಳಗಡೆನೇ ಹೋಗ್ಬೇಕಾಗ್ತದೆ, ಕೌಶೆಡ್ ಒಳಗಡೆ ಹೋಗಬೇಕು, ಇಲ್ಲಾಂದರೆ ಹೊರಗಡೆ ಕೂತ್ಕೋಬೇಕು ಅಂತ ಒಂದು ಜಾಗ ತೋರಿಸಿದ್ರು ತೋರಿಸಿದ್ರು ಒಂದು ಸಣ್ಣ ಜಾಗನಲ್ಲಿ ಔಟ್ಸೈಡ್. ಅಂದರೆ ಶಂಕರಾಚಾರ್ಯರವರು ಒಳಗಡೆ ಇರ್ತಾರೆ, ಇವರು ಹೊರಗಡೆ ಕೂತ್ಕೋಬೇಕಾಗ್ತದೆ.
ಕೊಟ್ಟಿಗೆ ಒಳಗಡೆ ಇರ್ತಾರೆ, ಇವರು ಹೊರಗಡೆ.
ಸರಿ, ಇದೇನು ಸರಿ ಹೋಗೋದಿಲ್ಲ, ಅವರು ಚೇರ್ ಗೀರೆಲ್ಲ ಬೇಕಾಗ್ತದೆ, ಒಂದು ಸೋಫಾ ಸೆಟ್ ಹಾಕಬೇಕು, ಎಲ್ಲೆಲ್ಲ ಹಾಕ್ಲಿಕ್ಕೆಲ್ಲ ಬರೋದಿಲ್ಲ ಅಲ್ಲಿ, ಅವ್ರು ಅಲ್ಲೇ ಕೂತ್ಕೋಬೇಕಾಗ್ತದೆ ಅಂಥೇಳಿ ಜೂನಿಯರ್ ಸ್ವಾಮೀಜಿಯವರು ಹೇಳಿ ಕಳಿಸಿದ್ರು. ಸರಿ ಅಂತೇಳಿ ವಾಪಸ್ಸು ಒಂದು ಹೋದ್ವು ನಾವು. ಆಮೇಲೆ ಆವತ್ತಿನ ದಿವಸ ಯಾರಿಗೂ ಪಬ್ಲಿಸಿಟಿ ಕೊಡಬೇಕಾ ಕೊಡ ಕೊಡಬಾರ್ದು ಅಂತೆಲ್ಲ ಹೇಳಿದರು. ಆದ್ದರಿಂದ ನಾವು ಮಾತ್ರ, ನಮ್ಮ ಆಫೀಸರ್ಸ್ ಮಾತ್ರ ನಾವು ಒಂದು ಏಳೆಂಟು ಜನರು ಹೋಗಿದ್ದೆವು ಅಷ್ಟೇ. ಆದರೆ ಹೆಲಿಕಾಪ್ಟರ್ ಬರ್ತದೆ ಅಂತ ಹೇಳಿದ ತಕ್ಷಣ ಜನರು ಬರ್ತಾರೆ, ಊರವರೆಲ್ಲ ಬಂದು ನಿಂತ್ಕೊಂಡಿದ್ರು. ಅವರು ಸ್ವಾಮೀಜಿ ನೋಡ್ಲಿಕ್ಕೆ ಬರಲಿಲ್ಲ ಅವರೆಲ್ಲ, ಯಾರು ಊರವರು, ಅವರು ಹೆಲಿಕಾಪ್ಟರ್ ನೋಡ್ಲಿಕ್ಕೆ ಬಂದವರು, ಅವರು ಅಲ್ಲೇ ಕೂತಿದ್ರು. ಅವರು ಹೆಲಿಕಾಪ್ಟರ್ ಹೋಗೋ ತನಕ ಅವರು ಅಲ್ಲೇ ಇರುವರು. ಅದು ನಮಗೂ ಸರಿ ಹೋಯಿತು, ಯಾಕಂದರೆ ಇಲ್ಲಾಂದರೆ ಎಲ್ಲರೂ ಬಂದುಬಿಡ್ತಾರೆ ಆ ಕೌಶೆಡ್ಡಿಗೆ, ಅಲ್ಲಿ ಜಾಗ ಇರುವುದಿಲ್ಲ ಅಲ್ಲಿ. ಸೊ ಅಲ್ಲಿ ಇವರು ಪ್ರೆಸಿಡೆಂಟ್ ಅವ್ರನ್ನ ಅವರ ಅವರ ಎ ಡಿ ಸಿ ಒಬ್ಬರು ಇರ್ತಾರೆ, ದೊಡ್ಡ ಟಾಲ್ ಪರ್ಸನ್ ಒಬ್ಬರು, ಅವರು ಅವ್ರ ಜೊತೆಲೇ ಇರ್ತಾರೆ ಯಾವಾಗಲೂ. ಅವರು ಬಂದಿದ್ದರು. ಅವರ ಪ್ರೆಸಿಡೆಂಟ್ಗಿಂತ ಅವರ ಎ ಡಿ ಸಿ ಜ ನಮಗೆ ತೊಂದರೆ ಕೊಡೋರು. ಅವ್ರು ಎಲ್ಲಿ ಸ್ವಾಮೀಜಿ ಹೊರಗಡೆ ಬರ್ತಾರ ನೋಡೋದಕ್ಕೆ, ಸ್ವಾಮೀಜಿ ಎಲ್ಲ ಹೊರಗಡೆ ಬರೋದಿಲ್ಲ, ನೀವು ಹೋಗಬೇಕಾಗ್ತದೆ ಅಂತ ಹೇಳಿದೆ ಅವ್ರಿಗೆ. ಆಮೇಲೆ ಕೂತ್ಕೊಳ್ಳಿಕ್ಕೆ ಸೋಫಾ ಎಲ್ಲ ಬೇಕಲ್ಲ, ಸೋಫಾ ಎಲ್ಲ ಕೊಡೋದಿಲ್ಲ ಅವರು, ಹೊರಗಡೆನೇ ಕೂತ್ಕೋಬೇಕಂತ ಹೇಳಿದ್ರು ಅಂತ ಹೇಳಿ ತೋರಿಸಿದೆ ಅವ್ರಿಗೆ ಜಾಗ. ಇದೇ ತಪ್ಪಾಗ್ತಾರೆ, ಅದು President of India how will sit here ಅಂತೆಲ್ಲ ನನಗೆ ಹೇಳಿದ್ರು. ಅದೆಲ್ಲ ನಮ್ಗೆ ಗೊತ್ತಿಲ್ಲ, ಅದು is coming for a private function, ಅದು ಸ್ವಾಮೀಜಿ ಇರೋ ಜಾಗ ನೋಡಿ ಬರ್ತಾರೆ ಶಂಕರಾಚಾರ್ಯ ಅವರು. ಶಂಕರಾಚಾರ್ಯ ಏನು ಹೇಳ್ತಾರೋ ಅದರ ಪ್ರಕಾರ ನಡ್ಕೋಬೇಕು. ನಮ್ಮ ಜ ನಮ್ಮ ಇದೇನು ಇಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಏನು ಮಾಡ್ಲಿಕ್ಕೆ ಬರೋದಿಲ್ಲ ಇದರಲ್ಲಿ, ನೀವು ಅಲ್ಲೇ ಕೂತ್ಕೋಬೇಕಾಗ್ತದೆ ಅಂತ ಹೇಳಿದೆ.
ಅಂದ್ರೆ ಅಲ್ಲಿದ್ದಿದ್ದು ಒಂದು ಜಗಲಿ ಥರ ಅಷ್ಟೆ,
ಆ ಜಲ್ಲಿ ಥರ ಇತ್ತದು, ಸಣ್ಣ ಜಾಗ, ಒಂದು ಎರಡು ಫುಟ್ ಇಷ್ಟ ಅಷ್ಟೇ ಇತ್ತದು. ಸೊ ಪ್ರೆಸಿಡೆಂಟ್ ಅವ್ರನ್ನ ಕರ್ಕೊಂಡೋಗಿ ಅವರು ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ನೋಡಿದ್ರು, ಎಲ್ಲಿ ಕೂತ್ಕೊಳ್ಳೋದು ಅಂತ. ಸರ್ ಅಲ್ಲೇ ಕೂತ್ಕೋಬೇಕು ಅಂತೇಳಿ ಆ ಜೂನಿಯರ್ ಸ್ವಾಮೀಜಿನೂ ಅಷ್ಟರೊಳಗೆ ಬಂದರು. ಅವ್ರಿಗೆ ಹೇಳಿದ್ರು ಇಲ್ಲೇ ನೀವು ಕೂತ್ಕೋಬೇಕು ಅಂತೇಳಿ. ಅವ್ರು ಹೇಳಿದ ಮೇಲೆ ಪಾಪ ಅವರು ಅಲ್ಲೇ ಕೂತ್ಕೊಂಡವರು. ಅಲ್ಲಿ ಕೂತ್ಕೊಂಡ್ಮೇಲೆ ಒಂದು ಹದಿನೈದು ನಿಮಿಷ ಸ್ವಾಮೀಜಿಯವರು, ಇವರು ಶಂಕರಾಚಾರ್ಯವರು ಬರಲಿಲ್ಲ. ಅವರು ಇವ್ರನ್ನ ನೋಡೋದಕ್ಕೆ ಅವ್ರು ಹೊರಗಡೆ ಬರೋದಿಲ್ಲ, ಅವರು ಒಳಗಡೆಯಿಂದಲೇ ನೋಡ್ತಾರೆ. ಅವರು ಒಳಗಡೆಯಿಂದಲೇ ಇದು ಕಿಟಕಿ ಹತ್ರ ಅದ್ರ ಥ್ರೂ that ಅವ್ರು ಮಾತಾಡ್ತಾರೆ ಅವರು.
ಕಿಟಕಿ ಹತ್ರ.
ಸೊ ಅವ್ರು ಹದಿನೈದು ನಿಮಿಷ ಅಲ್ಲಿಗೆ ಬರಲೇ ಇಲ್ಲ ಅವರು. ಇವರು ಸುಮ್ಮನೆ ಕೂಡಿಸಿದ್ರು ಇವ್ರನ್ನ, ಇವರು ಅಲ್ಲೇ ಕೂತ್ಕೊಂಡಿದ್ದಾರೆ. ಇವ್ರಿಗೆ ಅಭ್ಯಾಸ ಇಲ್ಲ ಆ ಹಾಗೆ ಕೂತ್ಕೊಳ್ಳೋದಕ್ಕೆ. ಅವ್ರ ಪಾಪ ಭಾಳ ಕಷ್ಟಪಟ್ಟು ಅಲ್ಲೇ ಅಲ್ಲೇ ಕೂತಿದ್ರು. ನಾವೆಲ್ಲ ಹಿಂದ್ಗಡೆ ನಿಂತಿ ನಿಂತ್ಕೊಂಡಿದ್ದೆವು. ನಾವು ನಮ್ಮ S P, D I G ಎಲ್ಲ ಬಂದಿದ್ದರು. ನಾವೆಲ್ಲ ಹಿಂದೆ we are standing. So ಒಂದು ಹದಿನೈದು ನಿಮಿಷ ಆದಮೇಲೆ ಸ್ವಾ ಶಂಕರಾಚಾರ್ಯರವರು ಬಂದರು. ಬಂದರೆ ಇವ್ರ ಮುಖ ನೋಡಲಿಲ್ಲ ಅವ್ರನ್ನ, ಯಾರು ಸ್ವಾಮೀಜಿಯವರು ಶಂಕರಾಚಾರ್ಯರವರು ಈ ನೀಲಂ ಸಂಜೀವ ರೆಡ್ಡಿ ಮುಖ ನೋಡ್ದೇ ಇನ್ನೊಂದು ಕಡೆ ಎಲ್ಲೋ ನೋಡಿಕೊಂಡು ಹಾಂ ಏನು ವಿಷಯ ಅಂತ ಕೇಳಿದ್ರು ಅವರು. ಇವರು ಅಂತ ಇವರೇನೋ ಹೇಳಿದ್ರು, ನಮ್ಮ ಕ ನಮ್ಮ ಕಿವಿನಲ್ಲಿ ಬೀಳಿಲ್ಲ ಅದು, ನಾವು ಸ್ವಲ್ಪ ಹಿಂದೆ ನಿಂತಿದ್ದು. ಅವ್ರು ಇದನ್ನೇ ಕೇಳಿರಬೇಕು, ನಿಮ್ಮ ಬ್ಲೆಸ್ಸಿಂಗಿಗೆ ಬಂದಿದ್ದೇವೆ, ನಾನು ತಿರುಗಿ ಪ್ರೆಸಿಡೆಂಟ್ ಆಗಬೇಕು ಅಂತ. ಅವರೇನು ಮಾತಾಡಲೇ ಇಲ್ಲ ಅವರು.
ಶಂಕರಾಚಾರ್ಯರವರು ಸುಮ್ಮನೆ ಹಾಗೇ ಎಲ್ಲೋ ನೋಡಿಕೊಂಡು ಇದ್ದರು ಅವರು. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಅವ್ರು ಹೊರಟೋದ್ರು. ಅವರು ಏನು ನಾವು ಹೋಗ್ತೇನೆ ಅಂತೇಳಿ ಏನು ಹೇಳೇ ಇಲ್ಲ ಅವರು, ಸುಮ್ಮನೆ ಹಾಗೆ ಹೊರಟೋಗ್ಬಿಟ್ರು ಅವರು. ಸೊ ಇವ್ರು ಏನು ಮಾಡೋದನ್ನ ಗೊತ್ತಿಲ್ಲದೇ ಸುಮ್ಮನೆ ಇದ್ದರು ಅವರು. ಇನ್ನೂ ಬರ್ತಾರಾ ಅವರು ಅಂತ ಜೂನಿಯರ್ ಸ್ವಾಮೀಜಿ ಹೇಳಿದ್ರು, ಇಲ್ಲ ಅಷ್ಟೇ ನಿಮ್ಮ ಇಂಟರ್ವ್ಯೂ, ಅವ್ರು ಬರೋದಿಲ್ಲ ಈಗ ಅಂತೇಳಿ. Then ಅವ್ರನ್ನ ಪ್ರೆಸಿಡೆಂಟನ್ನು ಕರ್ಕೊಂಡೋಗಿ ತಿರುಗಿ ಹೆಲಿಕಾಪ್ಟ್ರಲ್ಲಿ ಕೂಡಿಸಿ ಅವರನ್ನು ಕಳಿಸಿದೆವು. ಅದು ನನ್ನದು ಭಾಳ ಇಂಪ್ರೆಷನ್ ಆಗಿ ಹೋಯ್ತು ಇವ್ರ ಮೇಲೆ, ಯಾರ ಮೇಲೆ, ಕಾಂಚಿ ಶಂಕರಾಚಾರ್ಯರ ಮೇಲೆ.
ಸ್ವಾಮೀಜಿ ಮೇಲೆ.
ಯಾಕಂದರೆ ಒಬ್ಬ ಪ್ರೆಸಿಡೆಂಟ್ ಆಫ್ ಇಂಡಿಯಾವನ್ನು ಈ ಥರ ಟ್ರೀಟ್ ಮಾಡೋದು ನಾನು ನೋಡಿದ ಅವರು ಒಬ್ಬರೇ, ಇನ್ಯಾರು ಆ ಥರ ಮಾಡೋದಿಲ್ಲ. ಇದು ಒಂದು ಕಾಂಟ್ರಾಸ್ಟ್ ಮಾಡಬೇಕಾದ್ರೆ ಇನ್ನೊಂದು ಆಗಿತ್ತು ರೀ. ಅದು ಒಂದು ಒಂದು ತಿಂಗಳು ಆದಮೇಲೆ ಆ ನೈನ್ಟೀನ್ ಏಯ್ಟಿ ಜನವರಿನಲ್ಲಿ ಈ ಎಲೆಕ್ಷನ್ ಬಂತು. ಈ ನಮ್ಮ ಸ್ಟೇಟ್ನಲ್ಲಿ ಕರ್ನಾಟಕದಲ್ಲಿ ಜನತಾ ಗೌರ್ಮೆಂಟ್ ಬಂತು, ರಾಮಕೃಷ್ಣ ಹೆಗಡೆ ಗೌರ್ಮೆಂಟ್ ಬಂತು. ಅಲ್ಲಿ ಆಂಧ್ರ ಪ್ರದೇಶದಲ್ಲಿ N T Rama Rao Telugu Desam government ಬಂತು. That is I ಇನ್ನೂ ನನಗೆ ನೆನಪಿದೆ, ಜನವರಿ ಇಪ್ಪತ್ತನೇ ತಾರೀಕು ಹದಿನೈದನೇ ತಾರೀಕು ಆಯ್ತದು. ಅಲ್ಲಿ N T Rama Rao chief minister ಆದರು ಆಂಧ್ರ ಪ್ರದೇಶದಲ್ಲಿ. ನನಗೆ ಒಂದು ಟೆಲಿಫೋನ್ ಟೆಲಿಫೋನ್ ಮೆಸೇಜ್ ಏನು ಬಂತು, ಚೀಫ್ ಮಿನಿಸ್ಟರ್ ಎನ್ ಟಿ ರಾ ಒಂದು ಹತ್ತೇ ದಿವಸ ಒಳಗೆ, ಅವರು ಚೀಫ್ ಮಿನಿಸ್ಟರ್ ಆಗಿ ಹತ್ತು ದಿವಸ ಒಳಗೇ ಒಂದು ಮೆಸೇಜ್ ಬಂತು. ಏನು, ಅವರ ಸೆಕ್ರೆಟ್ರಿ ಅವರು ಅವರ ಸೆಕ್ರೆಟ್ರಿ ಅವರು ನಮ್ಮ ಬ್ಯಾಚ್ ಮೇಲೆ ರಾಘವೇಂದ್ರ ರಾವ್ ಅಂತ ಒಬ್ಬರಿದ್ದರು. ಅವ್ರು ನನಗೆ ಫೋನ್ ಮಾಡಿ ಎನ್ ಟಿ ರಾಮರಾವ್ ಅವರು ಬರ್ತಾ ಇದ್ದಾರೆ, ಚೀಫ್ ಮಿನಿಸ್ಟರ್ ಬರ್ತಾ ಇದ್ದಾರೆ ನಿಮ್ಮ ಊರಿಗೆ, ಯಾಕೆ ಅಂತ ಕೇಳಿದೆ. ಇಲ್ಲ, ಅವರು ಮಹಾಗಾಂವ್ನಲ್ಲಿ ಕಾಂಚಿ ಶಂಕರಾಚಾರ್ಯರವರು ಕ್ಯಾಂಪ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು ಅವ್ರಿಗೆ, ಅವ್ರನ್ನ ದರ್ಶನ ಮಾಡೋದಕ್ಕೆ ಅವ್ರು ಬರ್ತಾ ಇದ್ದಾರೆ ಅಂತ ನನಗೆ ಅವ್ರು ಫೋನ್ ಮಾಡಿ ಹೇಳಿದರು. ಸೊ ನನಗೆ ಬೇಜಾರಾಗಿ ಹೋಯಿತು. ಯಾಕಂದರೆ ಈ ಸ್ವಾ ಶಂಕರಾಚಾರ್ಯರವರು ಅವರನ್ನು ಹಾಗೆ ಟ್ರೀಟ್ ಮಾಡಿ ನೀಲಂ ಸಂಜೀವ್ ರೆಡ್ಡಿಯನ್ನು ಹಾಗೆ ಕಳಿಸ್ಬಿಟ್ರು, ಇವರನ್ನು ಹೇಗೆ ಅವಮಾನ ಮಾಡ್ತಾರೆ ಏನು, ನಮಗೆ ಈ ನಮ್ಮ ಗ್ರಹಚಾರ ಹೇಗಿದೆ ಅಂತೇಳಿ ಏನು ಮಾಡೋದು ಅಂತ ಕೇಳಿ.
ಪ್ರೆಸಿಡೆಂಟೇ ಹಂಗೆ ಟ್ರೀಟ್ ಮಾಡಿದ್ದಾರೆ.
ಇಲ್ಲೆಲ್ಲ ಗ್ರಹ ಇವರು ಎನ್ ಟಿ ರಾಮರಾವ್ ಗೊತ್ತಿದೆ, ಶಂಕರಾಚಾರ್ಯರನ್ನು ಭಾಳ ಸಲ ನೋಡಿದ್ದಾರೆ. ಬಟ್ ಈಗ ಚೀಫ್ ಮಿನಿಸ್ಟರ್ ಆದ ತಕ್ಷಣ ಅಲ್ಲಿ ಚೆನ್ನೈಗೆ ಮದ್ರಾಸ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಅಲ್ಲ, ಅವ್ರು ಇಲ್ಲಿದ್ದಾರೆ ಅಂತ ಗೊತ್ತಾದ ಮೇಲೆ ಇಲ್ಲಿಗೆ ಬರ್ತಾ ಇದ್ದಾರೆ, ನಿಮ್ಮ ಊರಿಗೆ ಬರ್ತಾ ಇದ್ದಾರೆ ಅಂತ ಅವ್ನು ಹೇಳ್ದ. Then three ನಾವು ಇದೆ, ಅವರು ಅವ್ರ ಕಾರ್ನಲ್ಲಿ ಬರ್ತಾಯಿದ್ರು, ಅವರು ಹೆಲಿಕಾಪ್ಟ್ರಲ್ಲಿ ಬರಲಿಲ್ಲ. ಅವ್ರಿಗೆ ಬೆಳಿಗ್ಗೆನೇ ಬ ಬರಬೇಕು ಅಂತ ಅವ್ರು ಏಳು ಗಂಟೆಗೆ ಬಂದುಬಿಟ್ರು ಅವರು. ಈ ಎನ್ ಟಿ ರಾಮರಾಯರು ಯಾವಾಗಲೂ ಎರಡು ಗಂಟೆ ಮೂರು ಗಂಟೆಗೆ ಅಲ್ಲಿ ತನಕ ನಿದ್ದೆ, ಒಂಬತ್ತು ಗಂಟೆಗೆ ನಿದ್ದೆ ಮಾಡಲಿಕ್ಕೆ ಹೋಗಿ ಎರಡು ಗಂಟೆ ಮೂರು ಗಂಟೆಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾಸ್ತಾ ಮುಗಿಸ್ಕೊಂಡು ಬರೋರು ಅವರು.
ಎದ್ದೇಳೋದು ಬೆಳಗ್ಗೆ.
ಹೈದರಾಬಾದಿಂದ ಗುಲ್ಬರ್ಗಾಗೆ ನಾಲ್ಕು ತಾಸು ಆಗ್ತದೆ, ನಾಲ್ಕು ಗಂಟೆ ಆಗ್ತಾಯಿತ್ತು ಆವಾಗ ಕಾರ್ನಲ್ಲಿ ಬರಬೇಕಾದ್ರೆ. ಅವರು ಕರೆಕ್ಟಾಗಿ ಏಳು ಗಂಟೆಗೆ ಬಂದುಬಿಟ್ರು. ಅವ್ರು ಏಳು ಗಂಟೆಗೆ ಬಂದ ಮೇಲೆ ನಾನು ಆವಾಗ ಇದು ನನಗೆ ಗೊತ್ತಿದ್ದು ಇದು ಇದು ವೈರ್ಲೆಸ್ ಮೆಸೇಜ್ನಲ್ಲಿ ಏಳು ಗಂಟೆಗೆ ಮುಟ್ತಾರೆ ಅಂತ ಪೊಲೀಸವರು ತಿಳಿಸಿದ ಮೇಲೆ ನಾನು ಹೋಗಿದ್ದು, ನಾನು ಕೋಟ್ ಗೀಟೆಲ್ಲ ಹಾಕ್ಕೊಂಡು ಹೋಗಿದ್ದೆ. ಯಾಕಂದರೆ ಚೀಫ್ ಮಿನಿಸ್ಟರ್ ಬರ್ತಾರೆ ಆಂಧ್ರ ಪ್ರದೇಶದವರಿಂದ. ಯಾಕಂದರೆ ನಾನು ಅದೇ ಫಸ್ಟ್ ಟೈಮ್ ಇಡೀ ಕರ್ನಾ ಇದು ಆಂಧ್ರ ಪ್ರದೇಶದ ಹಿಸ್ಟ್ರಿನಲ್ಲಿ ಒಂದು Congress ಹೋಗಿ ಒಂದು ಅಪೋಸಿಷನ್ ಪಾರ್ಟಿ ಅದು ಭಾಳ ಮೆಜಾರಿಟಿನಲ್ಲಿ ಬಂದರು, ಇನ್ನೂರ ಎರಡು ಸೀಟ್ ಅವ್ರಿಗೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮುನ್ನೂರು ಚಿಲ್ಲರೆ, ಮುನ್ನೂರ ಐದು ಮುನ್ನೂರ ಐದು ಸೀಟ್ ಸೀಟ್ಸ್ನಲ್ಲಿ ಇನ್ನೂರ ಎರಡು ಸೀ ಇನ್ನೂರ ನಾಲ್ಕು ಸೀಟ್ ಇವರಿಗೆ ತೆಲುಗು ದೇಶಂ ಪಾರ್ಟಿ ಪಾರ್ಟಿಗೆ ಸಿಕ್ಕಿತ್ತು. ಸೊ ಆದ್ದರಿಂದ ನಾನು ಇವ್ರನ್ನ ನೋಡಬೇಕು, ಅವ್ರ ಸಿನಿಮಾನಲ್ಲಿ ನೋಡಿದ ಪಿಕ್ಚರ್ಸ್ನಲ್ಲಿ ಇವರು ಚೀಫ್ ಮಿನಿಸ್ಟರ್ ಆಗಿ ಹೇಗೆ ಬರ್ತಾರೆ ಅಂತ ನೋಡೋಣ ಅಂತೇಳಿ ನಾನು ಕೋಟ್ ಗೀಟೆಲ್ಲ ಹಾಕಿ ನಾ ಏಳು ಗಂಟೆಗೆ ಅಲ್ಲಿ ಹೋಗಿದ್ದು ಹೋಗಿದ್ದೆ. ಅವರು ಎನ್ ಟಿ ರಾಮರಾವ್ ಭಾಳ ಸಿಕ್ಸ್ ಫುಟರ್ ಅವರು, ಭಾಳ ಎತ್ತರ. ಅವರು ಹೇಳಿದ್ರು, ಅಲ್ರಿ ಏಳು ಗಂಟೆಗೆ why did you come, you should not have come ಅಂತೆಲ್ಲ ಹೇಳಿ ಕಾಫಿ ಬಿಸ್ಕೆಟ್ ಎಲ್ಲ ನನಗೆಲ್ಲ ಕೊಟ್ಟು, ನಾನು ಬರ್ತೇನೆ ಸರ್ ನಿಮ್ಮ ಜೊತೆಯಲ್ಲಿ ಅಂದಿಲ್ಲ. ಇಲ್ಲ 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 ನೀವು ಬರಬಾರ್ದು, ನಾನೇ ಹೋಗಿ ನೋಡ್ತೇನೆ, ಏಳು ಗಂಟೆಗೆ ಯಾರು ಬರೋದು ಬೇಡ, ನೀವು ನಿಮ್ಮ ಮನೆಗೆ ಹೋಗಿ ಅಂತೇಳಿ ಇನ್ಸಿಸ್ಟ್ ಮಾಡಿ ಅವರು ಹೋಗಿದ್ದರು. ಅವ್ರು ಮಾತ್ರ ಹೋಗಿದ್ರು. ಎಸ್ ಪಿ ಹೋದ್ರು ಅವ್ರು, ಯಾಕಂದರೆ ಸೆಕ್ಯೂರಿಟಿ ಬೇಕಾಗ್ತದೆ. ಸೊ ಆಮೇಲೆ ಅವ್ರು ಏಳು ಗಂಟೆಗೆ ಅವ್ರು ಹೋದ್ಮೇಲೆ ಅವರು ಒಂಬತ್ತು ಗಂಟೆಗೆ ವಾಪಸ್ ಬಂದುಬಿಟ್ರು. ತಿರುಗಿ ಕಾರ್ನಲ್ಲಿ ಹೊರಟು ಹೋಗಿಬಿಟ್ರು ಹೈದ್ರಾಬಾದಿಗೆ. ಸೊ ನಾನು ಕೇಳಿದೆ ಎಸ್ ಪಿ ಹತ್ರ ಏನಾಯ್ತು ರೀ ಅಲ್ಲಿ ಅಂತ, ಕಾಂಚಿ ಶಂಕರಾಚಾರ್ಯ ಜೊತೆಲಿ ಏನಾಯಿತು ಅಂತ. ಅವ್ರು ಹೇಳಿದ್ರು, ಇದು ಅವರು ಹದಿನೈದು ದಿವಸ ಹಿಂದೆ ಅವರು ನಮ್ಮ ಜೊತೆಯಲ್ಲಿದ್ದರು, ಈ ನೀಲಂ ಸಂಜೀವ್ ರೆಡ್ಡಿ ಬಂದ ಬಂದಾಗ ಏನಾಯಿತು ಅಂತ. ಸೊ ಈ ಸಲ ಈ ಚೀಫ್ ಮಿನಿಸ್ಟರ್ ನೋಡೋದಕ್ಕೆ ಸ್ವಾಮೀಜಿಯವರು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದು ಅವ್ರನ್ನ ಭೇಟಿಯಾಗಿ ಇನ್ನೊಂದು ಕಡೆ ಹೋಗಿ ಕೂಡಿಸ್ಕೊಂಡು, ಜೂನಿಯರ್ ಸ್ವಾಮೀಜಿಯನ್ನು ಕೂಡಿಸ್ಕೊಂಡು ಅರ್ಧ ಗಂಟೆ ಅವ್ರ ಜೊತೆಯಲ್ಲಿ <laughs> ಮಾತಾಡಿದ್ದಾರೆ. ಅವರು ಮಾತಾಡಿ ಆಮೇಲೆ ಅವ್ರಿಗೇನೋ ಪುಷ್ಪ ಅದೆಲ್ಲ ಕೊಟ್ಟು ವಾಪಸ್ ಕಳಿಸಿದ್ದಾರೆ ಅವ್ರನ್ನ. ಸೊ ಅಷ್ಟು ಮರ್ಯಾದೆ ಕೊಟ್ಟಿದ್ದಾರೆ ಅವ್ರಿಗೆ. ಸೊ ನನಗೆ ಭಾಳ ಆಶ್ಚರ್ಯವಾಯಿತು, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಅವ್ರು ಹೇಗೆ ಟ್ರೀಟ್ ಮಾಡ್ತಾರೆ, ಒಬ್ಬರು ಚೀಫ್ ಮಿನಿಸ್ಟರ್ ಪಾಲಿಟಿಷಿಯನ್ಗೆ ಹೇಗೆ ಟ್ರೀಟ್ ಮಾಡ್ತಾರೆ ಇವರು ಅಂತ. ಸೊ ಹಾಗಿತ್ತು ಅದು. That is how it ended.
So ಇದು ಒಂದು ತಮಾಷೆ ಪ್ರಸಂಗ ಅನಿಸುತ್ತೆ, ನಗು ಬರುತ್ತೆ. ಆದರೆ ತಮಾಷೆ ನಂತರ ಕೂಡ ನನ್ನನ್ನು ಕಾಡಿದ ಪ್ರಶ್ನೆ ಅಂತಂದರೆ, ಒಬ್ಬ ಸ್ವಾಮೀಜಿ, ಯಾವುದೇ ಧರ್ಮದ ಒಬ್ಬ ಪ್ರತಿನಿಧಿ, ಭಾರತದ ಅತ್ಯುನ್ನತ ಹುದ್ದೆಯಲ್ಲಿರುವಂತಹ ರಾಷ್ಟ್ರಪತಿಗಳು ರಾಷ್ಟ್ರಪತಿಗಳು ಅವ್ರನ್ನ ಹುಡ್ಕೊಂಡು ಬರ್ತಾರೆ, ಮತ್ತು ರಾಷ್ಟ್ರಪತಿಗಳನ್ನ ಅವ್ರು ಹಂಗೆ ಟ್ರೀಟ್ ಮಾಡ್ಬೋದು. ಅಂದರೆ ಈ ಅಧಿಕಾರ ಮತ್ತು ಧರ್ಮ ಇವೆರಡರ ಮಧ್ಯೆ ಇರುವಂತಹ ಏನು ನಿರ್ವಚನಕ್ಕೆ ಸಿಗದೇ ಇರೋ ಸಂಬಂಧ ಬಗ್ಗೆ ಕೂಡ ನಮಗೆ ಯೋಚನೆ ಬರುತ್ತೆ. ನನ್ನನ್ನು ಕಾಡಿದ ಪ್ರಶ್ನೆ ಆವಾಗ ಇದು, ಧರ್ಮದ ಪ್ರಭಾವ ಎಷ್ಟಿರುತ್ತೆ ಅಂತಂದ್ಬಿಟ್ಟು. ಈ ಪ್ರಶ್ನೆ ನಿಮ್ಮನ್ನು ಕಾಡಲಿ. ಮತ್ತು ಇಂತಹ ಹಲವಾರು ಪ್ರಸಂಗಗಳ ಜೊತೆ ಮತ್ತೆ ವಾಪಸ್ ಬರ್ತೀವಿ. ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.